ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಏನು ವಕ್ಫ್ ವಿವಾದ ಭುಗಿಲೆದ್ದಿತ್ತು, ಭಾರತೀಯ ಜನತಾ ಪಕ್ಷ ಅದನ್ನು ಸಮರ್ಥವಾಗಿ ಎದುರಿಸಿ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಆಡಳಿತ ತುಷ್ಟೀಕರಣದ ಪರಾಕಾಷ್ಠೆಯನ್ನ ಯಾವ ರೀತಿ ಮುಟ್ತಾ ಇದೆ, ತುಷ್ಟೀಕರಣದ ನೀತಿಯಿಂದಾಗಿ ಅಮಾಯಕ ರೈತರನ್ನು ಕೂಡ ಯಾವ ರೀತಿ ಬಲಿ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ರಾಜ್ಯಾದ್ಯಂತ ಹೋರಾಟವನ್ನ ಯಶಸ್ವಿಯಾಗಿ ಕೈಗೊಂಡಿದ್ದೇವೆ. ರೈತರು ಕಾಂಗ್ರೆಸ್ಸಿನ ಈ ನೀತಿಯನ್ನ ಅತ್ಯಂತ ಉಗ್ರವಾಗಿ ಖಂಡಿಸುವ ಮನಸ್ಥಿತಿಯನ್ನ ನಮ್ಮ ಹೋರಾಟದ ಫಲವಾಗಿ ಪಡೆದುಕೊಂಡಿದ್ದಾರೆ. ಡಿಸೆಂಬರ್ ಒಂಬತ್ತು ಏನು ಅಧಿವೇಶನ ಪ್ರಾರಂಭ ಆಗೋದಿದೆ, ಅಧಿವೇಶನದಲ್ಲಿಯೂ ಕೂಡ ಈ ವಿಷಯವನ್ನ ಭಾರತೀಯ ಜನತಾ ಪಕ್ಷ ಅತ್ಯಂತ ಗಂಭೀರವಾಗಿ ಸದನದ ಒಳಗೆ ರೈತರ ಪರವಾಗಿ ಧ್ವನಿಯಾಗಿ ತನ್ನ ಹೋರಾಟವನ್ನು ಮುಂದುವರಿಸುತ್ತೆ. ಆ ಸದನಕ್ಕೆ ಪ್ರವೇಶ ಆಗೋದಕ್ಕೆ ಮುಂಚೆ ಮತ್ತೆ ರಾಜ್ಯಾದ್ಯಂತ ಮೂರು ತಂಡಗಳನ್ನ ರಚಿಸಿ ಆ ಮೂರು ತಂಡಗಳು ಆಯಾ ಸಂಬಂಧಿತ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಎಲ್ಲ ನೊಂದವರ ಜೊತೆಗೆ ಅವರ ಅಹವಾಲನ್ನ ಕೇಳಿ ಆನಂತರದಲ್ಲಿ ಸದನಕ್ಕೆ ಬರುವಂತಹ ತೀರ್ಮಾನವನ್ನ ಮಾಡಲಾಗಿದೆ. ಈ ತಂಡಗಳು ಈಗಾಗಲೇ ತಮಗೆ ಗೊತ್ತಿದೆ, ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂತಹ ಹೋರಾಟದ ಅಡಿಯಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಒಂದು ತಂಡ, ಸನ್ಮಾನ್ಯ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಒಂದು ತಂಡ ಮತ್ತು ವಿಧಾನ ಪರಿಷತ್ತಿನ ನಾಯಕರಾಗಿರುವಂತಹ ಸನ್ಮಾನ್ಯ ಚಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ತಂಡ. ಈ ಮೂರು ತಂಡಗಳಲ್ಲಿ ಎಲ್ಲ ಪ್ರಮುಖರನ್ನ, ಹಾಲಿ ಮಾಜಿ ಶಾಸಕರು, ಸಂಸದರು ಮತ್ತೆ ಆ ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ಪದಾಧಿಕಾರಿಗಳು, ರೈತ ಮುಖಂಡರು, ಇವರನ್ನ ಒಳಗೊಂಡಂತೆ ತಂಡವನ್ನ ಮಾಡಲಾಗಿದೆ. ಸೊ ಕೇಂದ್ರದಲ್ಲಿ ಈಗಾಗಲೇ ಅಧಿವೇಶನ ಪ್ರಾರಂಭಗೊಂಡಿರೋದ್ರಿಂದ ಸಂಸದರು ಅವತ್ತಿನ ಅಲ್ಲಿಯ ಎಷ್ಟು ಪಾರ್ಲಿಮೆಂಟರಿ ವಿಷಯಗಳು ಹೇಗಿರ್ತವೆ ನೋಡಿಕೊಂಡು ಭಾಗವಹಿಸುವಂಥದ್ದು ಆಗತ್ತೆ. ಇದು ಮೊದಲನೇ ವಿಷಯ. ಇಡೀ ಮೂರು ತಂಡಗಳು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಅವರ ಅಹವಾಲನ್ನು ಸ್ವೀಕಾರ ಮಾಡಿ ಸದನದ ಒಳಗಡೆ ಉಗ್ರವಾಗಿ ಬಿಜೆಪಿ ರೈತರ ಧ್ವನಿಯಾಗಿ ಕರ್ನಾಟಕ ರಾಜ್ಯ ವಕ್ಫ್ ಏನು ತುಗಲಕ್ ನೀತಿಯನ್ನ ಜಾರಿಗೆ ತಂದಿದೆ, ಇದನ್ನ ಉಗ್ರವಾಗಿ ಖಂಡಿಸೋದ್ರ ಮೂಲಕ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನು ಈ ಪಾರ್ಲಿಮೆಂಟ್ನಲ್ಲಿ ಬಿಲ್ಲನ್ನ ತರ್ತಾ ಇದ್ದಾರೆ, ಆ ಬಿಲ್ಗೆ ಕರ್ನಾಟಕ ಸಂಪೂರ್ಣವಾಗಿ ಬೆಂಬಲ ವ್ಯಕ್ತಪಡಿಸುತ್ತೆ ಅನ್ನುವಂತಹ ಅಭಿಪ್ರಾಯ, ಜನಾಭಿಪ್ರಾಯವನ್ನು ರೂಪಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಎರಡನೇದಾಗಿ, ಉಪಚುನಾವಣೆಗಳ ಫಲಿತಾಂಶ.
ಡೇಟ್ ಯಾವಾಗ ಸರ್?
ಇದು ಮೂರು ತಂಡಗಳು ನಾಲ್ಕು, ಐದು, ಆರು ಮೂರು ದಿನಗಳ ಪ್ರವಾಸವನ್ನು ಕೈಗೊಳ್ತವೆ. ಡಿಸೆಂಬರ್ ನಾಲ್ಕು, ಐದು ಮತ್ತೆ ಆರು ಮೂರು ದಿನಗಳ ಪ್ರವಾಸವನ್ನ ಕೈಗೊಂಡು ಆನಂತರ ಆ ಎಲ್ಲಾ ತಂಡಗಳು ಒಟ್ಟಾಗಿ ಸೇರಿ ಅಲ್ಲಿಯ ದಾಖಲೆಗಳನ್ನ ಸಂಗ್ರಹ ಮಾಡಿ ಪರಿಶೀಲನೆ ಮಾಡಿ ಒಂದು ಅಭಿಪ್ರಾಯದ ಜೊತೆಗೆ ಸದನಕ್ಕೆ ಪ್ರವೇಶ ಮಾಡುತ್ತೆ. ಇದು ಮೊದಲನೇದು.
ಯಾವ್ಯಾವ ತಂಡ ಯಾವ ಜಿಲ್ಲೆಗೆ ಹೋಗುತ್ತೆ ಆ ಥರ ಇದೆ.
ಹ ಈಗಾಗಲೇ ಮೆಸೇಜ್ ಹಾಕಿದ್ದೀವಿ, ನಿಮಗೂ ಕೂಡ ಕೊಡ್ತೀವಿ. ಆ ತಂಡಗಳಿಗೆ ಹೋಗುವಂತದ್ದು ನಿರ್ಧಾರ ಆಗಿದೆ. ಎರಡನೇದು, ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳನ್ನ ಗೆದ್ದ ಮಾತ್ರಕ್ಕೆ ಕಾಂಗ್ರೆಸ್ ಸರ್ಕಾರ ಹಗರಣಗಳಿಂದ ಮುಕ್ತ ಅನ್ನುವಂತಹ ಹಣೆಪಟ್ಟಿಯನ್ನ ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರು ನಾನು ಲಾ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಮಾಧ್ಯಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಜನ ಇಷ್ಟೆಲ್ಲ ಹಗರಣ ಮಾಡಿದ್ರು ಕೂಡ ನಮ್ಮ ಪರವಾಗಿ ಮತ ಹಾಕಿಬಿಟ್ಟಿದ್ದಾರೆ, ಹಾಗಾಗಿ ನಮ್ಮ ಎಲ್ಲ ಆರೋಪಗಳು ಸುಳ್ಳು ಅನ್ನೋ ರೀತಿ ಬಿಂಬಿಸ್ಕೊಳ್ತಾ ಇದ್ದಾರೆ. ಆದರೆ ನೀವು ಮಾಡಿರುವಂತಹ ಹಗರಣಗಳು, ಮಾಡಿರುವಂತಹ ಅಕ್ರಮಗಳು ಇವು ಅಕ್ಷಮ್ಯ ಅಪರಾಧಗಳು. ಇದರ ಬಗ್ಗೆ ಭಾರತೀಯ ಜನತಾ ಪಕ್ಷ ಇನ್ನೂ ಕೂಡ ಉಗ್ರವಾಗಿ ಹೋರಾಟ ಮಾಡುತ್ತೆ. ಜನ ಯಾವ ಕಾರಣಕ್ಕೂ ಕೂಡ ಈ ಸರ್ಕಾರದ ಅಕ್ರಮಗಳನ್ನ ಒಪ್ಪಿಕೊಳ್ಳಿಕ್ಕೆ, ಕ್ಷಮಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಉಪಚುನಾವಣೆಯಲ್ಲಿ ಉಪಚುನಾವಣೆಗಳು ಹೇಗೆ ನಡೀತವೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಬಹಳಷ್ಟು ವರ್ಷದಿಂದ ಬಹಳಷ್ಟು ರಾಜ್ಯಗಳಲ್ಲಿ ಉಪಚುನಾವಣೆಗಳು ನಡೀತವೆ. ಯಾವ ರೂಲಿಂಗ್ ಪಾರ್ಟಿ ಇರುತ್ತೆ, ಸಹಜವಾಗಿ ಆಡಳಿತ ಯಂತ್ರ, ಜನರ ಮನಸ್ಥಿತಿ, ಆನಂತರ ಸ್ವಲ್ಪ ಜನರನ್ನ ಓಲೈಕೀಕರಣ, ಅದಕ್ಕೆ ಜಾಸ್ತಿ ಅವಕಾಶ ಇರುತ್ತೆ. ಹಾಗಾಗಿ ಡೆವಲಪ್ಮೆಂಟ್ ಆಗಲಿ, ರೂಲಿಂಗ್ ಪಾರ್ಟಿ ಇರೋದಕ್ಕೆ ಯಾಕೆ ನಮ್ಮ ಅಭಿವೃದ್ಧಿಯನ್ನ ಕಳ್ಕೊಳ್ಳೋದು ಅನ್ನೋ ಭಾವನೆಯಿಂದ ಜನ ವೋಟ್ ಹಾಕಬಹುದು. ಬಿಟ್ರೆ ನಿಮ್ಮ ಅಕ್ರಮಗಳಿಗೆ ಸರ್ಟಿಫೈ ಮಾಡೋದಕ್ಕೆ ಈ ರಾಜ್ಯದ ಮತದಾರರನ್ನ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಚಿವರು ಬಳಸಿಕೊಳ್ಳುವಂಥದ್ದು ಪ್ರಜಾಪ್ರಭುತ್ವಕ್ಕೆ ಮಾಡುವಂತಹ ಅಪಮಾನ, ಸಂವಿಧಾನಕ್ಕೆ ಮಾಡುವಂತಹ ಅಪಮಾನ. ಮಾನ್ಯ ಸಿದ್ದರಾಮಯ್ಯನವರು ನಾನು ಲಾ ಓದಿದ್ದೀನಿ, ಲಾ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ನೀವು ಕೋರ್ಟಿಗೆ ಅಫಿಡವಿಟ್ ಹಾಕ್ಬಿಡಿ.
ನಾನು ಚಾಲೆಂಜ್ ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮೂರು ಉಪಚುನಾವಣೆಯಲ್ಲಿ ನಾವು ಗೆದ್ದಿದ್ದೇವೆ, ಹಾಗಾಗಿ ನಮ್ಮ ಮೇಲೆ ಏನೆಲ್ಲ ಪ್ರಕರಣಗಳು, ಹಗರಣದ ಅಕ್ರಮದ ಪ್ರಕರಣಗಳು ನಮ್ಮ ಮೇಲೆ ದಾಖಲಾಗಿದ್ದಾವೆ, ಇವುಗಳನ್ನೆಲ್ಲ ಕ್ಲೋಸ್ ಮಾಡಬೇಕು ಅಂತ ಹೇಳಿ ನ್ಯಾಯಾಲಯಕ್ಕೆ ನೀವು ಅಫಿಡವಿಟ್ ಹಾಕಿ. ಸೊ ಹಣ, ಹೆಂಡ, ಅಧಿಕಾರದ ದುರ್ಬಳಕೆ ಎಲ್ಲವನ್ನೂ ಮಾಡಿಯೂ ಯಾವುದೋ ಕಾರಣಕ್ಕಾಗಿ ಪ್ರಜೆಗಳು ಕೊಟ್ಟಂತಹ ತೀರ್ಪನ್ನ ನಾವು ಒಪ್ಕೊಳ್ತೇವೆ. ಆದ್ರೆ ಚುನಾವಣೆಯ ಗೆಲುವನ್ನ ನ್ಯಾಯಾಂಗ ವ್ಯವಸ್ಥೆಗೆ ಶೆಲ್ಟರ್ ತಗೊಳ್ಳಿಕ್ಕೆ ಬಳಸಿಕೊಳ್ಳುವಂಥದ್ದು ಅಕ್ಷಮ್ಯ ಅಪರಾಧ. ಭಾರತೀಯ ಜನತಾ ಪಕ್ಷ ಎಸ್ ಟಿ ಕಾರ್ಪೊರೇಷನ್ ನಲ್ಲಿ ನಡೆದಿರುವಂತಹ ಅಕ್ರಮದ ಬಗ್ಗೆ ಅಷ್ಟು ದೀರ್ಘವಾಗಿ ಹೋರಾಟವನ್ನ ಮಾಡಿದ್ದರ ಫಲವಾಗಿ ಒಬ್ಬ ಸಚಿವರು ರಾಜೀನಾಮೆಯನ್ನ ಕೊಟ್ಟರು, ಸಚಿವರು ಅರೆಸ್ಟ್ ಕೂಡ ಆದರು. ಮಾನ್ಯ ಸಿದ್ದರಾಮಯ್ಯನವರು ಕೋರ್ಟಿನ ಮೆಟ್ಟಿಲೆಯನ್ನ ಏರಿದ್ರು. ರಾಜ್ಯಪಾಲರು ತನಿಖೆಗೆ ಅನುಮತಿಯನ್ನ ಕೊಟ್ಟಿದ್ದನ್ನ ಚಾಲೆಂಜ್ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಿನ್ನಡೆ ಉಂಟಾಗಿದೆ. ಮಾನ್ಯ ಉಚ್ಚ ನ್ಯಾಯಾಲಯ ಎಲ್ಲ ದಾಖಲೆಗಳನ್ನ ಪರಿಶೀಲಿಸಿದ ಮೇಲೆ ಇದು ತನಿಖೆ ಆಗುವಂಥದ್ದು ಅವಶ್ಯಕತೆ ಇದೆ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನ್ಯಾಯಾಂಗದಿಂದ ಆದೇಶ ಆದ ಮೇಲೆ ನಿಮ್ಮ ವಿರುದ್ಧ ಎಫ್ಐಆರ್ ಆಗಿದೆ, ನೀವು ಅದರಲ್ಲಿ ಆರೋಪಿತ ಸ್ಥಾನದಲ್ಲಿ ಇದ್ದೀರಿ. ಚುನಾವಣೆಯ ರಿಸಲ್ಟ್ ನಿಮ್ಮನ್ನ ಶೆಲ್ಟರ್ ಮಾಡೋದಿಲ್ಲ. ಬಿಜೆಪಿ ಮಾನ್ಯ ರಾಜ್ಯಾಧ್ಯಕ್ಷರು ಪಾದಯಾತ್ರೆಯನ್ನ ಕೈಗೊಂಡಿದ್ದರ ಫಲವಾಗಿ ಹದಿನಾಲ್ಕು ನಿವೇಶನಗಳನ್ನ ವಾಪಸ್ ಕೊಡುವಂತಹ ಅನಿವಾರ್ಯತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಿಂತರು. ಇದು ಅಕ್ರಮ ಅಲ್ವಾ? ತಪ್ಪನ್ನ ನೀವು ಒಪ್ಕೊಂಡಂತೆ ಅಲ್ವಾ? ಮಾನ್ಯ ಬಿ ನಾಗೇಂದ್ರ ಅವರು ಅರೆಸ್ಟ್ ಆಗಿರುವಂತದ್ದು ಸುಳ್ಳ? ನಿವೇಶನ ಮಾನ್ಯ ಮುಖ್ಯಮಂತ್ರಿಗಳು ವಾಪಸ್ ಕೊಟ್ಟಿರುವಂತದ್ದು ಸುಳ್ಳ? ಹಾಗಾಗಿ ಈ ಸರ್ಕಾರದ ಹಗರಣಗಳ ಕುರಿತಾಗಿ, ಅಕ್ರಮಗಳ ಕುರಿತಾಗಿ ದೀರ್ಘವಾಗಿ ಹೋರಾಟವನ್ನ ಕೈಗೊಳ್ಳುತ್ತೆ. ಸೊ ತಮ್ಮದೇನಾದ್ರೂ ಪ್ರಶ್ನೆ ಇದ್ರೆ ಕೇಳಬಹುದು, ಇಲ್ಲಾಂದ್ರೆ ನಾನು.